Ashok Lamani, Siri college principal, Savanur, ದೊಡ್ಡ Primary, L K G, U K G, nursery ಕೂಡ ಅವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಜೊತೆಗೆ P U C, first P U C, second P U C ಕೂಡ ಪಿ ಯು ಸಿ ಇಂಟಿಗ್ರೇಟೆಡ್ ಕಾಲೇಜನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಜೊತೆಗೆ ಅದರೊಂದಿಗೆ ವಿಶೇಷವಾಗಿ ಹೇಳಬೇಕಂತಂದರೆ, ಇಲ್ಲಿ ಎಜುಕೇಷನ್ಸ್ ಏನು ಬೆಂಗಳೂರಿನಲ್ಲಿ ಏನು ಎಜುಕೇಷನ್ ದೊರಕ್ತಿದೆಯೋ ಅದೇ ಮಟ್ಟ, ಅದೇ ಕ್ವಾಲಿಟಿ ತಕ್ಕಂತೆ ಇಲ್ಲಿಯೇ ಒಂದು ನಮ್ಮ ಭಾಗಕ್ಕೆ ಬಹಳ ಅದೊಂದು ಬಹಳ ಕೊರತೆ ಆಗಿತ್ತು. ಜನರು ಏನು ಮಾಡ್ತಿದ್ರು ಅಂತಂದ್ರೆ, ಪಾಲಕರು ಬೇರೆ ಒಂದು ಭಾಗಕ್ಕೆ ಹೋಗಿ ತಮ್ಮ ಮಕ್ಕಳನ್ನು ಅಲ್ಲಿಯೇ ಶಿಕ್ಷಣ ಕೊಡಿಸ್ತಿರ್ತಾರೆ ಅಲ್ಲ. ಆ- ಹಾಗಾಗಿ ಇಲ್ಲಿ ಒಂದು ಸಮಸ್ಯೆನ ಸಮಸ್ಯೆನ ಅರ್ಥಕೊಂಡು ಎಸ್ ಸಿ ಬಿ ಸಿರಿ ಸಿರಿ ಕಾಲೇಜ್ನವರು, ಆಂಧ್ರ ಪ್ರದೇಶದವರು ಬಂದು ಇಲ್ಲಿ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅಂತ ತಿಳ್ಕೊಂಡು ಈ ಒಂದು ಪ್ರೀ ಪ್ರೈಮರಿಯನ್ನು ಪ್ರೀ ಪ್ರೈಮರಿಯಿಂದ ಹಿಡಿದು ಅಪ್ ಟು ಪಿ ಯು ಸಿವರೆಗೆ ಈ ಒಂದು ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಲಾಗಿದೆ. ಹಾಗಾಗಿ ಇದರಲ್ಲಿ ಕನ್ನಡ ಮೀಡಿಯಮು ಇದೆ, ಇಂಗ್ಲೀಷ್ ಮೀಡಿಯಮೂ ಇದೆ. ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ, ಸೈನ್ಸ್ಗೆ ಹೆಚ್ಚಾನ್ ಹೆಚ್ಚಾನೆಚ್ಚು ಆದ್ಯತೆಯನ್ನು ಕೊ- ಕೊಟ್ಟಿದ್ದಾರೆ. ಜೊತೆಗೆ ಈ ನೀಟ್ ಮತ್ತು ಕೆ ಸಿ ಇ ಟಿ ಎಲ್ಲವನ್ನು ಸ್ಟಾರ್ಟಿಂಗಲ್ಲೇ ಫೌಂಡೇಶನ್ಸ್ ಹಾಕುವಲ್ಲಿ ತುಂಬ ಯಶಸ್ವಿಯನ್ನು ಕಂಡಿದೆ. ಕರ್ನಾಟಕದ medical rank first number first ಪ್ಲೇಸಲ್ಲಿದೆ. ಹಾಗಾಗಿ ಅಲ್ಲೆಲ್ಲ ಬೋರ್ಡೆಲ್ಲ ನಾವೆಲ್ಲ ಕಾಣಿಸಿದ್ದೇವೆ. ವಿದ್ಯಾರ್ಥಿಗಳು ಹಲವಾರು ಈ ರೀತಿ ನಮ್ಮ ಪಾಂಪ್ಲೆಟ್ಸ್ಗಳಿವೆ. ಜೊತೆಗೆ ಇದರೊಂದಿಗೆ medical, NEET, K C E ಟಿಯಲ್ಲಿ ಆಯ್ಕೆಯಾದವರು ಸುಮಾರು ಜನ ನಮ್ಮಲ್ಲಿ ಆ, ತಮ್ಮ ತಮ್ಮ ಸ್ಥಾನವನ್ನು ಪಡೆದುಕೊಂಡು ಒಂದು ಹೆಸರು ಕೀರ್ತಿಯನ್ನು ತಂದಿದ್ದಾರೆ ನಮ್ಮ ಕಾಲೇಜಿಗೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಪಾಲಕರಿಗೆ ಹೇಳೋದು ಇಷ್ಟೇ, ಇಲ್ಲಿ ನಿಮ್ಮೂರಲ್ಲೇ ಬಂದಿದೆ, ನಿಮ್ಮ ಊರಲ್ಲೇ ಆ, ಒಳ್ಳೆಯ ವಾತಾವರಣ ತೋ- ಕೊಡುವಂಥ ಒಂದು ಶಿಕ್ಷಣ ಸಂಸ್ಥೆ ನಿಮ್ಮೂರಲ್ಲೇ ಬಂದಿದೆ. ಕ್ವಾಲಿಟಿ ಮತ್ತು ಕ್ವಾಂಟಿಟಿಗೆ ಹೆಸರಾಗಿರುವಂಥ ಈ ಒಂದು ಸಿರಿಯಲ್ಲಿ ತಾವೆಲ್ಲರೂ ಬಂದು ತಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಬನ್ನಿ, ಎಂಕ್ವೈರಿ ಮಾಡಿ. ತಮ್ಮ ಮಕ್ಕಳ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ವಾತಾವರಣ ಎಲ್ಲವನ್ನ ಕ್ಲಾರಿಟಿಯನ್ನು ಹೊಂದಿದೆ. ಹಾಗಾಗಿ ಎಲ್ಲವನ್ನು ಲೈಬ್ರರಿಯಿಂದ ಹಿಡಿದು twenty four into seven library ವ್ಯವಸ್ಥೆ ಇದೆ. ಸಂಬಂಧಪಟ್ಟಂತೆ ಎಲ್ಲ ಏನು ಆ, ಏನೇನು ಅವೈಲಬಿಲಿಟಿ ಬೇಕಲ್ಲ ಎಲ್ಲವನ್ನ ಆ, ವ್ಯವಸ್ಥೆ ಆಗಿದೆ. ಎಲ್ಲವನ್ನ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎಲ್ಲವನ್ನು ಹೊಂದಿದೆ. ಹಾಗಾಗಿ ಬ- ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಒಂದು ಗ್ರಾಮದ ವಿದ್ಯಾರ್ಥಿಗಳು ಇದನ್ನು ಸದುಪಯೋಗ ಪಡೆದುಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ. ಆಮೇಲೆ ಇದರಲ್ಲಿ ನಿಮಗೆ ಟೀಚರ್ ಕೆಲಸ ಮಾಡುವಂಥ ಎಲ್ಲಿರುವ ಇರ್ತದೆ ಅಂದರೆ, ಕ್ವಾಲಿಫೈಡ್, ಎಕ್ದಮ್ ಹೈಲಿ ಕ್ವಾಲಿಫೈಡ್ ಟೀಚರ್ಸ್ ಹೈದರಾಬಾದಿಂದ ಬರ್ತಿರ್ತಾರೆ. ಜೊತೆಗೆ I I T ರಿಟರ್ನ್ಸಲ್ಲಿ ಅವರು ಹೊಂದಿರುವಂಥ ಒಂದು ಪದವಿಯನ್ನು ಹೊಂದಿರುವಂಥ ಆ, ಶಿಕ್ಷಕರು, ಲೆಕ್ಚರರ್ಸು ಇಲ್ಲಿ ಇರ್ತಾರೆ. ಜೊತೆಗೆ ಈಗೇನು ನಮ್ಮ ಈ ಹಾವೇರಿ ಜಿಲ್ಲೆಯ savanur ತಾಲೂಕಿನ ದೊಡ್ಡ ಹುಣಸೆ ಮಠ, ಅದರೊಂದೇ ಟೈಅಪ್ ಆಗಿ ಈ ಸಿರಿ ಕಾಲೇಜನ್ನು ಪ್ರಾರಂಭವಾಗಿದೆ. ಈ ನೀಟ್ ಆಲ್ರೆಡಿ ನಮ್ಮ NEET K C T coaching ಕೂಡ ನಡೀತಾ ಇದೆ. ಜೊತೆಗೆ ತಾವು ಏನು ಬೇಕು, ಯಾವ ರೀತಿ ಶಿಕ್ಷಣ ದೊರಕಬೇಕು, ಆ ಒಂದು ಶಿಕ್ಷಣ ದೊರಕುವಲ್ಲಿ ಈ ತುಂಬ ನೀವು ಬಂದು, ಪಾಲಕರು ಬಂದು ಒಂದು ಸತಿ ವಿಸಿಟ್ ಮಾಡಿ. ಆ, ಈ ಒಂದು ಆ, ನಾವು ಕೂಡ ನಿಮಗೆ ಎಲ್ಲ ಆ, ಏನೇನು ಬೇಕು, ಯಾವ ರೀತಿಯ ಒಂದು ಸಲಹೆ ಸೂಚನೆಗಳನ್ನು ಏನೇನು ಬೇಕು ಅವೆಲ್ಲವನ್ನು ಕೊಡೋದ್ರೊಂದಿಗೆ ಕರ್ನಾಟಕದ ನಂಬರ್ ಒನ್ ಇನ್ಸ್ಟಿಟ್ಯೂಟನ್ನು ಮಾಡಲಿಕ್ಕೆ ಈ ನಮ್ಮ ಹಾವೇರಿಯಲ್ಲಿ ಒಂದು ಕೀರ್ತಿ ತೊಗೊಂಬರ್ತೀವಿ ಅನ್ನೋದನ್ನು ನಾವು ವಿಶ್ವಾಸದೊಂದಿಗೆ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.